ಇಪ್ಪತ್ನಾಲ್ಕು ಸಿಹಿ ಕಹಿಯ ನಡುವೆ ಒಂದು ವರ್ಷ ಮುಗೀತು. ಇಪ್ಪತ್ತೈದಕ್ಕೆ ಕಾಲಿಡ್ತಕ್ಕಂಥ ಈ ಶುಭ ದಿನದಂದು ನಾಡಿನ, ಈ ದೇಶದ ಜನತೆಗೆ ಶಾಂತಿ ನೆಮ್ಮದಿಯನ್ನು ತರಲಿ, ಅವರು ಬದುಕು ಹಸನಾಗಿರಲಿ ಅಂತಕ್ಕಂಥದ್ರ ಜೊತೆಗೆ ಭಗವಂತ ಯಾವುದೇ ಪ್ರಕೃತಿ ವಿಕೋಪಗಳನ್ನು ಮಾಡಲಾರ್ದೆ, ಯಾವುದೇ ಜನತೆಗೆ ತೊಂದರೆ ಆಗಲಾರದ ರೀತಿಯಲ್ಲಿ ಜೀವನ ಸಂತೋಷಮಯವಾಗಿರಲಿ. ಅವರು ಖುಷಿಯಿಂದ ಇಪ್ಪತ್ತೈದನ್ನು ಸ್ವಾಗತ ಮಾಡೋದ್ರ ಜೊತೆಗೆ ಇಡೀ ದೇಶದ ರಾಜಕಾರಣಿಗಳಿಗಾಗಲಿ, ರೈತ, ಬಡವರು ಯಾರೇ ಇರಲಿ, ಎಲ್ಲ ಕೆಟಗರಿ, ಎಲ್ಲ ಧರ್ಮದವರನ್ನು ಒಗ್ಗೂಡಿಸಿಕೊಂಡು ಬದುಕಿಗೆ ಹೊಸ ರೂಪ ಕೊಡ್ತಕ್ಕಂಥದ್ದಾಗಬೇಕು, ನೆಮ್ಮದಿಯ ಬದುಕು ಆಗಬೇಕು. ಆ ನೆಮ್ಮದಿ ಬದುಕು ಇಪ್ಪತ್ತೈದನೇ ಇಸ್ವಿಯಂದು ಸುಖಕರವಾಗಿರಲಿ ಅಂತೇಳಿ ನನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾಡಿನ ಜನತೆಗೆ, ದೇಶದ ಜನತೆಗೆ, ವಿಶೇಷವಾಗಿ ಸರ್ವ ಜನಾಂಗಕ್ಕೂ ಸುಖ, ಶಾಂತಿ, ನೆಮ್ಮದಿಯನ್ನು ಭಗವಂತ ನೀಡಲಿ ಅಂಥೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.